ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಖಂಡ ದೀಪ ನವರಾತ್ರಿಯಲ್ಲಿ ಮಾಡುವಂತಹ ವಿಶೇಷವಾದ ಆಚರಣೆ ಇದು. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನಕ್ಕೆ ದಿವಸ, ಅಂದರೆ ನವರಾತ್ರಿಯ ಮೊದಲನೇ ದಿವಸ ಕಳಸ ಸ್ಥಾಪನೆ ಮಾಡೋದಕ್ಕೂ ಮುಂಚೆ ಈ ಅಖಂಡ ದೀಪವನ್ನು ಹಚ್ಚಬೇಕು. ನವರಾತ್ರಿ ಮುಗಿಯೋವರೆಗೂ, ಅಂದರೆ ಒಂಬತ್ತು ಪ್ಲಸ್ ಹತ್ತು ದಿನಗಳ ಕಾಲ ಅಖಂಡ ದೀಪ ನಿರಂತರವಾಗಿ ಬೆಳಗ್ತಾನೇ ಇರಬೇಕು. ಆ ಹತ್ತು ದಿನಗಳ ಕಾಲ ಸಾಕ್ಷಾತ್ ದುರ್ಗಾ ಮಾತೆಯನ್ನು ಈ ಜ್ಯೋತಿಯಲ್ಲಿ ನಾವು ಕಾಣಬಹುದು. ಹಾಗಾದರೆ ಈ ಅಖಂಡ ದೀಪವನ್ನು ನಾವು ಯಾವ ರೀತಿ ಹಚ್ಚಬೇಕು, ಈ ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಚೋದಾದರೆ ನಾವು ಯಾವ ಯಾವ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಮುಟ್ಟಿನ ಸಮಸ್ಯೆ ಇರೋರು ಎಷ್ಟು ದಿನಗಳ ಕಾಲ ಅಖಂಡ ದೀಪವನ್ನು ಹಚ್ಚಬೇಕು, ಹಾಗೆಯೇ ಈ ಅಖಂಡ ದೀಪವನ್ನು ಮಧ್ಯದಲ್ಲಿ ನಂದೇ ಹೋಗೋ ಇರೋ ಹಾಗೆ ಯಾವ ರೀತಿ ನಾವು ಕಾಪ ಕಾಪಾಡ್ಕೋಬೇಕು, ಮಧ್ಯದಲ್ಲಿ ಎಲ್ಲೂ ದೀಪ ಹಾರ್ದಿದ್ದ ಹಾಗೆ ನಾವು ಯಾವ ರೀತಿ ನಿಯಮವನ್ನು ಪಾಲಿಸಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಖಂಡ ದೀಪದ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯಲ್ಲಿ ದೀಪ ಹಚ್ಚೋದು ಬಹಳನೇ ವಿಶೇಷವಾಗಿರುತ್ತದೆ. ಈ ಅಖಂಡ ದೀಪ ಹಚ್ಚೋದು ನವರಾತ್ರಿಯಲ್ಲಿ ಒಂದು ವಿಶೇಷವಾದ ಆಚರಣೆ. ಈಗ ನಾನು ದೀಪ ಇಡೋದಕ್ಕೆ ಈ ಹಲಿಗೆ ಮೇಲೆ ಸ ಒಂದು ಬಟ್ಲನ್ನು ತಗೊಂಡು ಆ ಬಟ್ಲಿಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನೀರು ಹಾಕಿ ಅರಿಶಿನವನ್ನು ಕಲಿಸ್ಕೊಳ್ಬೇಕು. ಈ ಅರಿಶಿನವನ್ನು ಈಗ ದೀಪ ಹಚ್ಚೋದ್ರ ಕೆಳಗಡೆ ಹಾಕಬೇಕು. ಹಾಗಾಗಿ ಆ ರಂಗೋಲಿ ಹಾಕೋ ಸ್ಥಳದಲ್ಲಿ ಅರಿಶಿನದಿಂದ ಹಚ್ಚುತ್ತಾ ಇದ್ದೀನಿ. ಆ ದೀಪ ಇಡೋ ಜಾಗಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಕ್ಲೀನಾಗಿ ಈ ರೀತಿ ಅರಿಶಿನವನ್ನು ಆ ಜಾಗದಲ್ಲಿ ಹಚ್ಚುತ್ತಾ ಇದ್ದೀನಿ. ಆ ಮಣೆಗೆ ಅರಿಶಿನ ಬಳದ ಮೇಲೆ ದುರ್ಗಾ ಮಾತೆಗೆ ಅತ್ಯಂತ ಪ್ರಿಯವಾದ ಕಮಲದ ಹೂವಿನ ರಂಗೋಲಿ ಅಥವಾ ಅಷ್ಟದಳದ ರಂಗೋಲಿಯನ್ನು ಸಹ ರಂಗೋಲಿಯನ್ನು ಹಾಕ್ಬೋದು. ಕುಬೇಲ ರಂಗೋಲಿಯನ್ನು ಸಹ ನೀವು ಹಾಕ್ಬೋದು. ಐಶ್ವರ್ಯ ರಂಗೋಲಿಯನ್ನು ಸಹ ನೀವು ಹಾಕ್ಬೋದು. ಹಾಗೆ ನಿಮಗೇನಾದ್ರೂ ಶ್ರೀಚಕ್ರದ ರಂಗೋಲಿಯನ್ನು ಬಂದ್ರೂ ಸಹ ನೀವು ಹಾಕ್ಬೋದು. ಅಕ್ಷಯ ಪಾತ್ರೆ ರಂಗೋಲಿನೂ ಸಹ ನಿಮಗೆ ಬಂದರೆ ಅದನ್ನು ಕೂಡ ಹಾಕ್ಬೋದು. ಒಟ್ಟಿನಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ಅದರಲ್ಲೂ ಹೆಣ್ಣು ದೇವರುಗಳಿಗೆ ಅತ್ಯಂತ ಪ್ರಿಯವಾಗಿರುವಂತಹ ರಂಗೋಲಿ ತುಂಬಾ ಒಳ್ಳೆಯದು. ರಂಗೋಲಿ ಹಾಕಿದ ನಂತರ ರಂಗೋಲಿಗೆ ಅರಿಶಿನ, ಕುಂಕುಮ, ಅಕ್ಷತೆ ಅರ್ಪಿಸಿ ಪೀಠದ ಪೂಜೆಯನ್ನು ಮಾಡಿ ಅದರ ಮೇಲೆ ನೀವು ಅಖಂಡ ದೀಪವನ್ನು ಸ್ಥಾಪನೆ ಮಾಡಬೇಕಾಗುತ್ತೆ. ಅಖಂಡ ದೀಪ ಹಚ್ಚೋದಕ್ಕೆ ಯಾವೆಲ್ಲ ನಿಯಮವನ್ನು ಪಾಲಿಸಬೇಕು, ನೀವು ಪಾಲನೆ ಮಾಡಬೇಕು ಅನ್ನೋದು ಕೇಳೋದಾದರೆ, ಮನೆಯಲ್ಲಿ ಅಖಂಡ ದೀಪವನ್ನು ಹಚ್ಚಿದ್ರೆ ಮನೆಯಲ್ಲಿ ಯಾರೂ ಇಲ್ಲದೆ ಮನೆಯನ್ನು ಬಾಗಿಲು ಹಾಕೊಂಡು ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ. ಈಗ ನಾನು ಒಂದು ಮಣ್ಣಿನ ದೀಪವನ್ನು ತಗೊಂಡಿದ್ದೀನಿ. ಈ ದೀಪ ಒಂದು ಸ್ವಲ್ಪ ಆಳವಾಗಿರೋ ದೀಪನೇ ತಗೊಳ್ಳಿ. ಯಾಕೆ ಅಂತಂದರೆ ಆಳವಾಗಿರೋ ದೀಪ ಅಂದರೆ ನಾವು ಹತ್ತು ದಿನಗಳ ಕಾಲ ದೀಪ ಹಚ್ಚಬೇಕಲ್ಲ, ಹಂಗಾಗಿ ನಾನು ಈ ದೀಪಕ್ಕೂ ಸಹ ಸುತ್ತ ಅರಿಶಿಣವನ್ನು ಹಚ್ಕೊತಾ ಇದ್ದೀನಿ. ದೀಪನ ಎಣ್ಣೆ ಜಾಸ್ತಿ ಇಡಿಸೋ ಅಂಥದ್ದನ್ನು ತಗೊಳ್ಳಿ. ಈಗ ದೀಪಕ್ಕೆ ಸ್ವಲ್ಪ ಅರಿಶಿಣವನ್ನು ಹಚ್ಚಬೇಕು. ಸಂಪೂರ್ಣವಾಗಿ ದೀಪದ ಸುತ್ತಲೂ ಸಹ ಅರಿಶಿಣವನ್ನು ಹಚ್ಚಬೇಕಾಗುತ್ತೆ. ನವರಾತ್ರಿಯಲ್ಲಿ ಹತ್ತು ದಿನಗಳ ಕಾಲ ದೀಪವನ್ನು ಹಚ್ಚೋದಕ್ಕೆ ತುಂಬ ಜನ ಹಿಂಜರಿತಾರೆ. ಮಧ್ಯದಲ್ಲಿ ಎಲ್ಲಾದ್ರೂ ದೀಪ ಆರೋದ್ರೆ ಏನಾದರೂ ತೊಂದರೆ ಆಗ್ಬೋದು ಅಥವಾ ಅಪಶಕುನ ಆಗ್ಬೋದು ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಆ ರೀತಿ ಹೆದರ್ಕೊಂಡು ದೀಪವನ್ನು ಹಚ್ಚದೇ ಇರೋಂತಹ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ಬತ್ತಿ ಸರಿ ಮಾಡುವಾಗ ಆ ದೀಪದ ಮುಂದೆ ಕಟ್ಟುವಂತಹ ಪೀಠವನ್ನು ತೆಗೆಯುವಾಗ ದೀಪ ಆರೋಗೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆ ರೀತಿ ಅಚಾನಕ್ಕಾಗಿ ದೀಪ ತಣ್ಣಗಾದರೆ ಅದ್ರ ದೋಷ ನಮಗೆ ತಟ್ಟಬಾರ್ದು ಅಂದರೆ ಕೆಲವೊಂದು ನಿಯಮಗಳು ಪಾಲನೆಯನ್ನು ಮಾಡಬೇಕಾಗುತ್ತೆ. ದೀಪದ ಬತ್ತಿ ಸರಿ ಮಾಡುವಾಗ ಅಥವಾ ಪೀಠವನ್ನು ತೆಗೆಯುವಾಗ ಯಾವ ರೀತಿ ಮುಂಜಾಗ್ರತೆಯನ್ನು ಪಾಲಿಸಬೇಕು ಅಂದರೆ ಪೂರ್ತಿ ವಿಡಿಯೋನ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ದೀಪಕ್ಕೆ ನಾನು ಪೂರ್ತಿ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿದ್ದೀನಿ. ಅದು ಮಾಡಿದ್ಮೇಲೆ ಆ ಮಣೆ ಇಟ್ಟಿದ್ದೀನಲ್ಲ, ಆ ಮಣೆಗೆ ರಂಗೋಲಿ ಬಿಟ್ಟಿದ್ದೀನಲ್ಲ, ಆ ರಂಗೋಲಿ ಮೇಲೆ ಮನೆಯಲ್ಲಿ ಅಖಂಡ ದೀಪ ಹಚ್ಚಿದ ನಂತರ ನೀವು ಮನೆಯಲ್ಲಿ ಯಾರು ಮಾಂಸವನ್ನು ಮಾಡಬಾರ್ದು. ಮನೆಯಲ್ಲಿ ಯಾರು ಅಖಂಡ ದೀಪವನ್ನು ಹಚ್ಚಿರ್ತಾರೋ ಅವರು ಬ್ರಹ್ಮಚರ್ಯವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಅಖಂಡ ದೀಪ ಹಚ್ಚಿದ ನಂತರ ಹತ್ತು ದಿನಗಳ ಕಾಲ ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ಹಾಗೆ ಅಖಂಡ ದೀಪವನ್ನು ದೀಪವನ್ನು ಹಚ್ಚಿದ ನಂತರ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ಆ ದೀಪದಲ್ಲಿ ಎಣ್ಣೆ ಖಾಲಿ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಕೆಲವೊಂದು ಸಲ ಗಾಳಿ ಜೋರಾಗಿ ಬೀಸಿದಾಗಲೂ ಕೂಡ ದೀಪ ನಂದು ಹೋಗೋ ನೋ ಹೋಗುತ್ತೆ. ಹಾಗಾಗಿ ಆದಷ್ಟು ದೇವರ ಮನೆ ಬಾಗಿಲನ್ನು ಮುಚ್ಚಿ ಇಡುವಂಥದ್ದು. ಬೆಳಗ್ಗೆ ಸಾಯಂಕಾಲ ದೀಪದ ಬತ್ತಿಯನ್ನು ಸರಿ ಮಾಡಿ ಇದನ್ನು ಮಾಡ್ತಾ ಇರಬೇಕಾಗುತ್ತೆ. ಇದಿಷ್ಟು ನಿಯಮಗಳನ್ನು ನೀವು ಪಾಲನೆ ಮಾಡಿದ್ರೆ ಸಾಕು, ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಬೋದು. ಇವಾಗ ಈ ಅಖಂಡ ದೀಪವನ್ನು ಹಚ್ಚೋದಕ್ಕೆ ರಂಗೋಲಿ ಮೇಲೆ ಒಂದು ತಟ್ಟೆಯನ್ನು ಇಡಿ. ಆ ತಟ್ಟೆ ಒಳಗಡೆ ಅಕ್ಕಿ ಸ್ವಲ್ಪ ಹಾಕಿದ್ದೀನಿ. ಅಕ್ಕಿಯ ಬದಲಾಗಿ ನವಧಾನ್ಯವನ್ನು ಸಹ ನೀವು ಹಾಕ್ಕೊಳ್ಬೋದು. ಅಂದರೆ ಗೋಧಿ ಹಾಕ್ಬೋದು, ಭತ್ತ ಹಾಕ್ಬೋದು, ನವಧಾನ್ಯವನ್ನು ಸಹ ಹಾಕ್ಕೋಬೋದು. ನವಧಾನ್ಯ ಅಂದರೆ ಒಂಬತ್ತು ಥರದ ಕಾಳುಗಳು. ದೀಪವನ್ನು ಹಚ್ಬೋದು. ಆ ಅಕ್ಕಿಯ ಮೇಲೆ ನಾನು ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದಿದ್ದೀನಿ. ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಸ್ವಲ್ಪ ಹಾಕಬೇಕಾಗುತ್ತೆ.
ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ನಾಣ್ಯವನ್ನು ಸಹ ಇಟ್ಟಿದ್ದೀನಿ. ನಂತರ ನಾವು ಅದ್ರ ಮೇಲೆ ಅರಿಶಿನ ಕುಂಕುಮ ಹಚ್ಚಿ ಅಲಂಕಾರ ಮಾಡಿರುವ ದೀಪವನ್ನು ಸಹ ಇಡಬೇಕು. ದೀಪಕ್ಕೆ ದೀಪದ ತುಂಬ ಎಣ್ಣೆಯನ್ನು ಹಾಕಿದ್ದೀನಿ. ದೀಪಕ್ಕೆ ನೀವು ಯಾವ ಎಣ್ಣೆ ಹಾಕಬೇಕು ಅಂತಂದರೆ ಎಳ್ಳೆಣ್ಣೆನಾದರೂ ಹಾಕ್ಬೋದು ಅಥವಾ ಕೊಬ್ಬರಿ ಎಣ್ಣೆಯಿಂದನಾದ್ರು ಸಹ ದೀಪ ಹಚ್ಬೋದು, ಇಲ್ಲ ನೀವು ತುಪ್ಪದಿಂದನಾದರೂ ದೀಪ ಹಚ್ಬೋದು. ಮಣ್ಣಿನ ದೀಪ ಹಚ್ಚೋದ್ರಿಂದ ನೀವು ತುಪ್ಪ ಹಾಕಿದ್ರೆ ಅದು ಘನ ರೂಪಕ್ಕೆ ಬರುತ್ತೆ. ಹಾಗಾಗಿ ತುಪ್ಪ ದೀಪ ಹಚ್ಚೋದಕ್ಕಿಂತ ನೀವು ಎಳ್ಳೆಣ್ಣೆ ಇಲ್ಲ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ದೀಪಕ್ಕೆ ಬತ್ತಿ ಹಾಕೋದು ಕೂಡ ಬಹಳನೇ ಮುಖ್ಯ ಆಗಿರುತ್ತೆ. ಬತ್ತಿಯನ್ನು ಆದಷ್ಟು ಉದ್ದವಾಗಿರೋ ಹಾಗೆ ಹಾಕಬೇಕು. ಯಾಕೆ ಅಂದರೆ ಹತ್ತು ದಿನಗಳ ಕಾಲ ದೀಪ ಉರಿಬೇಕಲ್ಲ, ಅದಕ್ಕೆ. ಎಷ್ಟು ಎಳೆಯ ಬತ್ತಿಯನ್ನು ಹಾಕಬೇಕು ಅಂತಂದರೆ ಎರಡೆಳೆ ಬತ್ತಿ ಹಾಕ್ಬೋದು ಅಥವಾ ಮೂರು ಎಳೆ ಬತ್ತಿಯನ್ನು ಸಹ ಹಾಕ್ಬೋದು. ನಾನಿವತ್ತು ಮೂರು ಎಳೆಯ ಬತ್ತಿಯನ್ನು ಹಾಕಿದ್ದೀನಿ. ದೀಪದ ಬತ್ತಿ ಹೇಗೆ ಉರಿಬೇಕು ಅಂತಂದರೆ ಜೋರಾಗೂ ಅಲ್ಲ ಅಥವಾ ಸಣ್ಣಗೂ ಅಲ್ಲ, ಮೀಡಿಯಮಲ್ಲಿ ಉರಿತಾ ಇರಬೇಕಾಗುತ್ತೆ. ದೀಪವನ್ನು ಅಗರಬತ್ತಿಯಿಂದಾಗಲಿ ಇಲ್ಲ ಏಕಾರತಿಯಿಂದಾಗಲಿ ದೀಪವನ್ನು ಹಚ್ಕೊಳ್ಬೇಕಾಗುತ್ತೆ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯಂ ದೀಪಂ ಜ್ಯೋತಿ ನಮಸ್ತುತೆ ಅಂತ ಹೇಳ್ಕೊಂಡು ದೀಪವನ್ನು ಹಚ್ಚಿ, ದೀಪವನ್ನು ಹಚ್ಚಿದ ನಂತರ ದೀಪವನ್ನು ಸಾಕ್ಷಾತ್ ದುರ್ಗಾ ಮಾತೆ ಅಂತ ಭಾವಿಸಿ ದೀಪಕ್ಕೆ ಅರಿಶಿಣ ಕುಂಕುಮ ಅಕ್ಷತೆಯಿಂದ ಅರ್ಪಿಸಿ ನಂತರ ಹೂಗಳಿಂದ ಅಲಂಕಾರ ಮಾಡಬೇಕಾಗುತ್ತೆ. ಹೂವಿನಿಂದ ಅಲಂಕಾರವನ್ನು ಮಾಡಬೇಕಾದ್ರೂ ಕೂಡ ಜಾಗ್ರತೆಯಿಂದ ಇರಿ. ಹಾಗೆ ಫೋಟೋಗಳಿಗೂ ಹೂಗಳು ಇಡಬೇಕಾದ್ರೂ ಕೂಡ ಒಂದು ಸಲ ಹೂವು ಅಪ್ಪಿತಪ್ಪಿ ದೀಪದ ಮೇಲೆ ಬಿದ್ದು ದೀಪ ಆರೋಗುವಂಥ ಸಂಭವ ಇರುತ್ತೆ. ಹಾಗಾಗಿ ತುಂಬ ಜಾಗ್ರತೆಯಿಂದ ಈ ಹೂಗಳನ್ನು ಇಟ್ಟು ಹಾಗೆ ಬತ್ತಿಯನ್ನು ಸರಿ ಮಾಡುವಾಗ ಅಖಂಡ ದೀಪವನ್ನು ಕೊಳ್ಬೇಕಾಗುತ್ತೆ. ಹೂಗಳಿಂದ ಅಲಂಕಾರ ಮಾಡಿದ ಮೇಲೆ ಹೂಗಳಿಂದ ಅಲಂಕಾರ ಮಾಡಿದ ನಂತರ ಧೂಪವನ್ನು ತೋರಿಸ್ಬೇಕಾಗುತ್ತೆ. ಅಖಂಡ ಜ್ಯೋತಿಯನ್ನೇ ದುರ್ಗಾ ಮಾತಾ ಅಂತ ಭಾವಿಸಿ ದೀಪಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ದೀಪವನ್ನು ಹಚ್ಚಿದ ನಂತರ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈ ರೀತಿ ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡು ಈ ಅಖಂಡ ದೀಪವನ್ನು, ಈ ಅಖಂಡ ಜ್ಯೋತಿಯನ್ನು ಹಚ್ಚಿದ್ದೀನಿ. ಒಂಬತ್ತು ದಿನಗಳ ಅನುಷ್ಠಾನ ಏನಿದೆ ಯಾವುದೇ ತೊಂದರೆ ಇಲ್ಲದೆ ಸರಾಗವಾಗಿ ಆಗಲಿ ಅಂತ ನನ್ನ ಇಚ್ಛೆಗಳೇನಿದೆ ಅದೆಲ್ಲವನ್ನು ಕೂಡ ನೆರವೇರಿಸುವಂಥ ದುರ್ಗಾ ಮಾತೆಯನ್ನು ಬೇಡ್ಕೊಳ್ಳಿ. ಅನಂತರ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ಬಹುದು, ದುರ್ಗಾ ಪೂಜೆಯನ್ನು ನೀವು ಮಾಡ್ಕೊಳ್ಬಹುದು.
ಅಖಂಡ ದೀಪವನ್ನು ಹತ್ತು ದಿನಗಳ ಕಾಲ ಬೆಳಗ್ತಾನೆ ಇರೋ ಹಾಗೆ ನೋಡ್ಕೊಳ್ಳುವಂತಹ ಜವಾಬ್ದಾರಿ ನಮ್ಮದು. ಹಾಗಾದರೆ ಪ್ರತಿ ಸಲನೂ ಬತ್ತಿಯನ್ನು ಸರಿ ಮಾಡುವಾಗ ಸುಮಾರು ಜನ ಹೇಳ್ತಾ ಇರ್ತೀರ, ಏನು ಮಾಡಬೇಕು ಅಂತಂದರೆ ದೀಪದ ಜೊತೆ ಬೇರೆ ದೀಪವನ್ನು ಹಚ್ಚಿ ಇಡಿ. ಅಂದರೆ ಆ ದೀಪದ ಪಕ್ಕದಲ್ಲಿ ನೀವು ಬತ್ತಿಯನ್ನು ಸರಿ ಮಾಡುವಾಗ ದೀಪವನ್ನು ಬೆಳಗ್ತಾ ಇರಿ. ನಂತರ ಬತ್ತಿಯನ್ನು ಸರಿ ಮಾಡುವಾಗ ಕೈಯಲ್ಲಿ ಏಕಾರತಿಯನ್ನು ಅಥವಾ ಅಗರಬತ್ತಿಯನ್ನು ಹಚ್ಕೊಳ್ಳಿ. ಹಚ್ಕೊಂಡೇ ನೀವು ಬತ್ತಿಯನ್ನು ಸರಿ ಮಾಡಬೇಕಾಗುತ್ತೆ. ಅಕಸ್ಮಾತಾಗಿ ದೀಪವನ್ನು ಸರಿ ಮಾಡಬೇಕಾದ್ರೆ ಇಮಿಡಿಯೇಟಾಗಿ ನೀವು ದೀಪವನ್ನು ಹಚ್ಚೋದಕ್ಕೆ ಒಂದು ಕೈಯಲ್ಲಿ ಏಕಾರತಿ ಕೊಂಡೇ ಇರಬೇಕು. ಈ ರೀತಿ ಮಾಡೋದ್ರಿಂದ ಅಖಂಡ ಜ್ಯೋತಿ ಅಕಸ್ಮಾತ್ ನಂದೋದ್ರೆ ಏನೂ ತೊಂದರೆ ಆಗೋದಿಲ್ಲ, ಯಾವುದೇ ದೋಷ ಕೂಡ ಬರೋದಿಲ್ಲ. ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆ ಇದ್ದರೆ ಅಥವಾ ಒಬ್ರೊಬ್ಬರು ಆಯುಧ ಪೂಜೆ ದಿವಸ ಪಿತೃಪಕ್ಷದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಇನ್ನು ಕೆಲವರ ಮನೆಯಲ್ಲಿ ಮಾಂಸಾಹಾರವನ್ನು ಕೂಡ ಮಾಡ್ತಾರೆ. ಅಂಥವರು ಏನು ಮಾಡಬೇಕು ಅಂತಂದರೆ ಮೊದಲು ಐದು ದಿವಸ ಹಚ್ಬೋದು ಅಥವಾ ಕೊನೆಯ ಐದು ದಿವಸನಾದ್ರೂ ಸಹ ನೀವು ದೀಪ ಅಖಂಡ ದೀಪವನ್ನು ಬೆಳಗಿಸ್ಬೋದು. ನಿಮ್ಮ ಅನುಕೂಲ ತಕ್ಕಂತೆ ನೀವು ಈ ಅಖಂಡ ದೀಪವನ್ನು ಕನಿಷ್ಠ ಪಕ್ಷ ಇಪ್ಪತ್ನಾಲ್ಕು ಗಂಟೆವರೆಗಾದ್ರೂ ಯಾವುದಾದ್ರೂ ಒಂದು ದಿವಸನಾದರೂ ಕೂಡ ಅಖಂಡ ದೀಪವನ್ನು ಈ ನವರಾತ್ರಿಯಲ್ಲಿ ಹಚ್ಚಿದ್ರೆ ವಿಶೇಷ ಫಲಗಳನ್ನು ಪಡಿಬೋದು ಅಂತ ಹೇಳ್ತಾರೆ. ನವರಾತ್ರಿಯಲ್ಲಿ ನಂತರ ಈ ಅಖಂಡ ದೀಪ ಹಚ್ಚಿರುವಂತಹ ದೀಪವನ್ನು ಯಾವುದಾದ್ರೂ ನದಿಗೆ ಅಥವಾ ನೀರಿನಲ್ಲಿ ಬಿಟ್ಟರೆ ಒಳ್ಳೆಯದು ಹೇಳ್ತಾರೆ. ಇನ್ನು ದೀಪದ ಕೆಳಗೆ ಇಟ್ಟಿರುವಂತಹ ಅಕ್ಕಿಯನ್ನು ಸ್ವಲ್ಪ ದಕ್ಷಿಣೆಯನ್ನು ಸೇರಿಸಿ ಯಾರಿಗಾದರೂ ದಾನವನ್ನು ಕೊಡಿ. ಅಕ್ಕಿಗೆ ಎಣ್ಣೆ ಎಲ್ಲ ಸೋರಿರೋದ್ರಿಂದ ಅದು ಹಾಳಾಗಿದ್ದರೆ ಅದನ್ನು ಕೂಡ ದೀಪದ ಜೊತೆಗೆ ನೀರಲ್ಲೇ ಬಿಟ್ಟರೂ ಕೂಡ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಮಾಡುವಂತಹ ವಿಶೇಷ ಆಚರಣೆ ಅಖಂಡ ಜ್ಯೋತಿಯನ್ನು ಯಾವ ರೀತಿ ಹಚ್ಚಬೇಕು, ಹಚ್ಚುವಾಗ ಯಾವ ಯಾವ ನಿಯಮವನ್ನು ಪಾಲನೆ ಮಾಡಬೇಕು, ದೀಪ ಹತ್ತು ದಿನಗಳ ಕಾಲ ಅದು ಹೋಗದೇ ಇರೋ ಹಾಗೆ ಯಾವ ರೀತಿ ಕ್ರಮವನ್ನು ವಹಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಈಗ ಲೈಕ್ ಮಾಡಿರೋ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಿಮ್ಮ ಅನಿ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತವಾದ ಪೂಜಾ ಮಾಹಿತಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.